ವಾರ್ಪ್ ಡ್ರೈವ್ ಎಂದರೆ ಅದು ಸದ್ಯಕ್ಕೆ ಸೈನ್ಸ್ ಫಿಕ್ಷನ್ ಸಿನಿಮಾಗಳಲ್ಲಿ ಮಾತ್ರ ಸಾಧ್ಯವಿರುವ ಒಂದು ಟೆಕ್ನಾಲಜಿ ಎನ್ನಲಾಗುತ್ತದೆ. ಮನುಷ್ಯ ಟೈಮ್ ಟ್ರಾವೆಲ್ ಮಾಡಲು ಸಾಧ್ಯವಾದರೆ ಎಲ್ಲಿಯವರೆಗೆ ತಲುಪಬಲ್ಲ ಎಂಬ ಬಗ್ಗೆ ನಾವು ಹಿಂದೆಯೂ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೇವೆ. ಆದರೆ ಸಮಸ್ಯೆ ಎಂದರೆ ಟೈಮ್ ಟ್ರಾವೆಲ್ ಮಾಡುವಂತಹ ಒಂದು ಸಾಧನವನ್ನು ಮನುಷ್ಯ ಇದುವರೆಗೆ ಕಂಡುಹಿಡಿಯದೇ ಇರುವುದು. ಹಾಗೆಯೇ ಬೆಳಕಿನ ವೇಗಕ್ಕಿಂತ ವೇಗದ ಚಲನೆ ಈ ಬ್ರಹ್ಮಾಂಡದಲ್ಲಿಯೇ ಇಲ್ಲ ಎನ್ನುವುದನ್ನು ನಾವು ತಿಳಿದಿದ್ದೇವೆ. ಈ ಬೆಳಕಿನ ವೇಗದಲ್ಲಿ ಚಲಿಸುವ ನೌಕೆಯೊಂದನ್ನು ನಾವು ಅಭಿವೃದ್ಧಿಪಡಿಸಿದರೆ ಅದರಿಂದ ಖಂಡಿತ ನಾವು ಸಮಯದ ಜೊತೆಗೆ ಟ್ರಾವೆಲ್ ಮಾಡಬಹುದು ಎಂದು ವಿಜ್ಞಾನ ಕೂಡ ಒಪ್ಪುತ್ತದೆ. ನಾವು ಬೆಳಕಿನ ವೇಗದಲ್ಲಿ ಅಥವಾ ಅದಕ್ಕಿಂತಲೂ ವೇಗದಲ್ಲಿ ಟ್ರಾವೆಲ್ ಮಾಡಲು ಶಕ್ತರಾದರೆ ಬೇರೆ ಬೇರೆ ಗ್ರಹಗಳಿಗೆ ಕೆಲವೇ ನಿಮಿಷಗಳಲ್ಲಿ ತಲುಪಬಹುದು. ಅಂತಹ ಒಂದು ಕಾಲ್ಪನಿಕ ಡಿವೈಸ್ನ ಹೆಸರೇ ವಾರ್ಪ್ ಡ್ರೈವ್. ಈ ವಾರ್ಪ್ ಡ್ರೈವ್ ಹೇಗೆ ಕೆಲಸ ಮಾಡುತ್ತದೆ ಎಂದು ನೋಡುವ ಮೊದಲು ನಾವು ಸ್ಪೇಸ್ ಮತ್ತು ಟೈಮ್ ಇವುಗಳ ನಡುವಿನ ಸಂಬಂಧವೇನೆಂಬುದನ್ನು ನೋಡೋಣ. ಸ್ಪೇಸ್ ಟೈಮ್ ಎನ್ನುವುದು ಒಂದು ಕಂಬಳಿ ಇದ್ದಂತೆ. ಈ ಕಂಬಳಿಯ ಒಂದು ಬದಿಯಿಂದ ನಮಗೆ ಇನ್ನೊಂದು ಬದಿಗೆ ಸಾಗಬೇಕಾಗಿದೆ. ಆದರೆ ಈ ದೂರ ನಮ್ಮ ಜೀವಿತಾವಧಿಯಲ್ಲಿಯೂ ತಲುಪಲು ಸಾಧ್ಯವಾಗದ ದೂರ. ಸ್ಪೇಸ್ ಮತ್ತು ಟೈಮ್ ಎರಡೂ ಬೇರೆ ಬೇರೆಯೇ ಸಂಗತಿಗಳಾದರೂ ಇವು ಒಂದನ್ನು ಬಿಟ್ಟು ಒಂದಿರುವುದಿಲ್ಲ. ಸ್ಪೇಸ್ ಮತ್ತು ಟೈಮ್ ಸದಾ ಒಟ್ಟಿಗೆ ಸಾಗುತ್ತಿರುತ್ತದೆ. ಅದಕ್ಕಾಗಿಯೇ ಅದನ್ನು ಸೈಂಟಿಫಿಕ್ ಟರ್ಮ್ನಲ್ಲಿ ಸ್ಪೇಸ್ ಟೈಮ್ ಎಂದು ಕರೆಯಲಾಗಿದೆ. ಈಗ ಈ ಸ್ಪೇಸ್ ಟೈಮ್ ಎನ್ನುವುದು ಒಂದು ಕಂಬಳಿಯಾದರೆ ಅಲ್ಲಿ ವಾರ್ಪ್ ಡ್ರೈವ್ ಎಂಬ ನಮ್ಮ ಮೆಷಿನ್ ಹೇಗೆ ಕೆಲಸ ಮಾಡುತ್ತದೆ ನೋಡೋಣ. ಈ ವಾರ್ಪ್ ಡ್ರೈವ್ ಅನ್ನು ಹೊಂದಿರುವ ಒಂದು ಸ್ಪೇಸ್ ಶಿಪ್ ಅನ್ನು ನಾವು ತಯಾರಿಸಿದೆವು ಎಂದಿಟ್ಟುಕೊಂಡರೆ ಅದು ಸ್ಪೇಸ್ ಟೈಮ್ ಎಂಬ ಕಂಬಳಿಯಲ್ಲಿ ಸಾಮಾನ್ಯ ನೌಕೆಯಂತೆ ಚಲಿಸುವುದಿಲ್ಲ. ಬದಲಿಗೆ ಇದು ತನ್ನ ಎದುರಿಗಿರುವ ಕಂಬಳಿಯನ್ನು ಕಂಪ್ರೆಸ್ ಮಾಡುತ್ತಾ ಅದನ್ನು ನೌಕೆಯ ಹಿಂಬದಿಗೆ ತಳ್ಳುತ್ತದೆ. ವಾರ್ಪ್ ಡ್ರೈವ್ನಿಂದ ಒಂದು ರಿಂಗ್ ಈ ಕೆಲಸವನ್ನು ಮಾಡುತ್ತದೆ ಎಂದು ನಾವು ಕಲ್ಪಿಸಿಕೊಳ್ಳಬಹುದು. ಈ ರೀತಿಯ ಒಂದು ಚಲನೆಯಿಂದಾಗಿ ನಾವು ಸ್ಪೇಸ್ ಟೈಮ್ನಲ್ಲಿ ಮುಂದೆ ಚಲಿಸಿದಂತೆ ಆಗುತ್ತದೆ. ಅಂದರೆ ಬ್ರಹ್ಮಾಂಡದ ಎಲ್ಲ ಕಾಯಗಳು ಈ ಸ್ಪೇಸ್ ಟೈಮ್ನಲ್ಲಿ ಬಂದಿಯಾಗಿರುವುದರಿಂದ ನಾವು ಒಂದು ರೀತಿಯ ಕಾಸ್ಮಿಕ್ ಜರ್ನಿಯನ್ನು ಪೂರ್ಣಗೊಳಿಸಿದಂತೆ ಆಗುತ್ತದೆ. ಸಿಂಪಲ್ ಆಗಿ ಹೇಳಬೇಕೆಂದರೆ ನಾವು ಮುಂದಕ್ಕೆ ಚಲಿಸಿದಂತೆ ಆಗುತ್ತದೆ. ಆದರೆ ಇಲ್ಲಿ ನಮಗೆ ಸಮಯದ ಪರಿವೆಯೇ ಇರುವುದಿಲ್ಲ. ನಿಮಗೆ ಇನ್ನೂ ಸುಲಭವಾಗಿಸಬೇಕೆಂದರೆ ಒಂದು ಕಂಬಳಿಯ ತುದಿಯವರೆಗೆ ನಮಗೆ ಚಲಿಸಬೇಕಿದೆ ಎಂದಿಟ್ಟುಕೊಳ್ಳಿ. ಆದರೆ ನಾವು ಕಂಬಳಿಯ ಆ ತುದಿಯನ್ನೇ ನಮ್ಮ ಬಳಿ ಎಳೆದುಕೊಂಡರೆ ನಮ್ಮ ಸಮಯ ಉಳಿತಾಯವಾದಂತೆಯೇ ಅಲ್ಲವೇ? ಇದೇ ವಾರ್ಪ್ ಡ್ರೈವ್ನ ಮೂಲ ಪರಿಕಲ್ಪನೆ.
ಈ ವಾರ್ಪ್ ಡ್ರೈವ್ನ ಮೂಲಕ ನಾವು ಬೆಳಕಿನ ವೇಗದಲ್ಲಿಯೂ ಚಲಿಸಬಹುದು ಅಥವಾ ಅದಕ್ಕಿಂತಲೂ ಹೆಚ್ಚಿನ ವೇಗದಲ್ಲಿಯೂ ಚಲಿಸಬಹುದು ಎಂದು ಹೇಳಲಾಗುತ್ತದೆ. ವಾರ್ಪ್ ಡ್ರೈವ್ ಇನ್ನೂ ಅರ್ಥವಾಗಬೇಕೆಂದರೆ ಒಂದು ಸರ್ಫ್ ಬೋರ್ಡ್ನ ಉದಾಹರಣೆ ತೆಗೆದುಕೊಳ್ಳಬಹುದು. ಸಮುದ್ರದಲ್ಲಿ ಸರ್ಫ್ ಬೋರ್ಡ್ ಮೇಲೆ ಒಬ್ಬ ವ್ಯಕ್ತಿ ಚಲಿಸುತ್ತಿದ್ದಾನೆಂದುಕೊಳ್ಳಿ. ಇಲ್ಲಿ ವ್ಯಕ್ತಿಯು ಚಲಿಸುವುದಿಲ್ಲ, ಆತನ ಸರ್ಫ್ ಬೋರ್ಡ್ ಕೂಡ ಚಲಿಸುವುದಿಲ್ಲ. ಚಲಿಸುವುದು ನೀರಿನ ಅಲೆ ಮಾತ್ರ. ಆ ಅಲೆಗಳೇ ಆತನ ಸರ್ಫ್ ಬೋರ್ಡ್ ಅನ್ನು ಮುಂದಕ್ಕೆ ತಳ್ಳುತ್ತದೆ. ಇದೇ ರೀತಿಯಲ್ಲಿ ವಾರ್ಪ್ ಡ್ರೈವ್ ಮುಂದಕ್ಕೆ ಚಲಿಸುವುದಿಲ್ಲ, ಅದು ಸ್ಪೇಸ್ ಟೈಮ್ ಅನ್ನು ಹಿಂದಕ್ಕೆ ತಳ್ಳುವುದರ ಮುಖೇನ ಸ್ಪೇಸ್ ಟೈಮ್ನಲ್ಲಿ ಮುಂದಕ್ಕೆ ಸಾಗುತ್ತಿರುತ್ತದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಿಗ್ವೆಲ್ ಅಲ್ಕ್ಯುಬ್ಯೂರೆ ಎಂಬ ವಿಜ್ಞಾನಿ ನೀಡಿದ ಥಿಯೋರಿಯೇ ಈ ವಾರ್ಪ್ ಡ್ರೈವ್. ಇದನ್ನು ಒಂದು ಥಾಟ್ ಎಕ್ಸ್ಪೆರಿಮೆಂಟ್ ಆಗಿ ಮತ್ತು ಈಕ್ವೇಶನ್ಗಳಲ್ಲಿ ಆತ ಸಾಧ್ಯವಾಗಿಸಿ ತೋರಿಸಿದ್ದಾನೆ. ಆದರೆ ಇದರ ಪ್ರಾಯೋಗಿಕ ಯಂತ್ರ ಇನ್ನೂ ತಯಾರಿಸಲು ಸಾಧ್ಯವಾಗಿಲ್ಲ. ಇದರ ಬಗ್ಗೆ ಸಂಶೋಧನೆಗಳು ಈಗಲೂ ನಡೆಯುತ್ತಲೇ ಇದೆ. ನಾವೊಂದು ವೇಳೆ ವಾರ್ಪ್ ಡ್ರೈವ್ ಒಂದನ್ನು ತಯಾರಿಸಿದ್ದು ಅದನ್ನು ಬೆಳಕಿನ ವೇಗಕ್ಕಿಂತ ಹತ್ತು ಪಟ್ಟು ವೇಗದಲ್ಲಿ ಚಲಾಯಿಸಿದರೆ ನಮಗೆ ಭೂಮಿಯಿಂದ ಮಂಗಳ ಗ್ರಹ ತಲುಪಲು ಕೇವಲ ಎಪ್ಪತ್ತೈದು ಸೆಕೆಂಡ್ಗಳು ಮಾತ್ರ ಸಾಕು. ಇದೇ ವೇಗದಲ್ಲಿ ನಮಗೆ ಸೂರ್ಯನನ್ನು ತಲುಪಲು ಕೇವಲ ಐವತ್ತು ಸೆಕೆಂಡ್ಗಳು ಮಾತ್ರ ಸಾಕಾಗುತ್ತವೆ. ಈ ವಾರ್ಪ್ ಡ್ರೈವ್ನಲ್ಲಿ ಬೆಳಕಿನ ವೇಗದ ಹತ್ತರಷ್ಟು ವೇಗದಲ್ಲಿ ಸಾಗಿದರೆ ನಮ್ಮ ನೌಕೆ ಊಟ್ ಕ್ಲೌಡ್ ಅನ್ನು ಮುಟ್ಟಲು ಎಪ್ಪತ್ತೆರಡು ದಿನಗಳಷ್ಟೇ ಸಾಕು. ಈ ಊಟ್ ಕ್ಲೌಡ್ ಎಂದರೆ ನಮ್ಮ ಸೌರವ್ಯೂಹದ ಅಂಚಿನಲ್ಲಿರುವ ಕೊನೆಯ ಪದರವಾಗಿದೆ. ಇದು ನಿಮಗೆ ಗೊತ್ತಿರಬಹುದು. ಇದೇ ವೇಗದಲ್ಲಿ ನಾವು ಮುಂದುವರಿದರೆ ನೂರ ಐವತ್ತೈದು ದಿನಗಳಲ್ಲಿ ಅಲ್ಫಾ ಸೆಂಟಾರಿ ಎಂಬ ನಮ್ಮ ಹತ್ತಿರದ ನಕ್ಷತ್ರವನ್ನು ಮುಟ್ಟಬಹುದು. ಸ್ನೇಹಿತರೆ, Kepler four forty two B ಮತ್ತು Kepler four fifty two B ಎಂಬ ಎರಡು ಹ್ಯಾಬಿಟೇಬಲ್ ಅಂದರೆ ವಾಸಯೋಗ್ಯ ಗ್ರಹಗಳನ್ನು ವಿಜ್ಞಾನಿಗಳು ಈಗಾಗಲೇ ಪತ್ತೆ ಹಚ್ಚಿದ್ದಾರೆ. ಇಲ್ಲಿಗೆ ನಮಗೆ ತಲುಪಲು ಈ ವಾರ್ಪ್ ಡ್ರೈವ್ ಮುಖಾಂತರ ನೂರ ಇಪ್ಪತ್ತು ವರ್ಷಗಳಷ್ಟು ಸಮಯ ಬೇಕಾಗುತ್ತದೆ. ನಾವೇನಾದರೂ ಬೆಳಕಿನ ವೇಗಕ್ಕಿಂತ ಸಾವಿರ ಪಟ್ಟು ವೇಗದಲ್ಲಿ ಸಾಗುವಂತಾದರೆ ನಮಗೆ ಕೇವಲ ನಾಲ್ನೂರ ಮೂವತ್ತೇಳು ದಿನಗಳಲ್ಲಿ ಈ ಪ್ಲಾನೆಟ್ಗಳನ್ನು ಭೇಟಿಯಾಗಬಹುದು. ಸ್ನೇಹಿತರೆ, ಈ ವಾರ್ಪ್ ಡ್ರೈವ್ನಂತಹ ಮೆಷಿನ್ ಒಂದು ನಮ್ಮ ಬಳಿ ಇದ್ದರೆ ನಾವು ನಮ್ಮ ಗ್ಯಾಲಕ್ಸಿಯ ಕೊನೆಯನ್ನು ಮುಟ್ಟಬಹುದು. ನಮ್ಮ ಗ್ಯಾಲಕ್ಸಿ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಎರಡು ಲಕ್ಷ ಲೈಟ್ ಇಯರ್ಗಳಷ್ಟು ದೂರಕ್ಕೆ ಹರಡಿಕೊಂಡಿದೆ. ನಿಮಗೆ ಲೈಟ್ ಇಯರ್ ಎಂದರೆ ಅಥವಾ ಜ್ಯೋತಿರ್ವರ್ಷವೆಂದರೆ ಗೊತ್ತಿರಬಹುದು. ಬೆಳಕು ಒಂದು ವರ್ಷದಲ್ಲಿ ಚಲಿಸುವ ದೂರ, ಇದನ್ನೇ ಲೈಟ್ ಇಯರ್ ಎಂದು ಕರೆಯಲಾಗುತ್ತದೆ.
ಒಂದು ವೇಳೆ ನಾವು ಗಂಟೆಗೆ ಒಂದು ಲೈಟ್ ಇಯರ್ನಷ್ಟು ಟ್ರಾವೆಲ್ ಮಾಡಲು ಶಕ್ತರಾದರೂ ಕೂಡ ನಮ್ಮ ಗ್ಯಾಲಕ್ಸಿಯ ಕೊನೆಯನ್ನು ಮುಟ್ಟಲು ನಮಗೆ ಇಪ್ಪತ್ತೆರಡು ವರ್ಷಗಳೇ ಬೇಕಾಗುತ್ತದೆ ಎಂದು ಅಂದಾಜಿಸಲಾಗಿದೆ. ಈ ಯೂನಿವರ್ಸ್ ಅಥವಾ ಬ್ರಹ್ಮಾಂಡದ ಬಗ್ಗೆ ನಾವು ಕೇಳಹೋದರೆ ಅದರ ಕೊನೆಯನ್ನಂತೂ ಮುಟ್ಟಲು ನಮಗೆ ಸಾಧ್ಯವಿಲ್ಲ. ಯಾಕೆಂದರೆ ಬ್ರಹ್ಮಾಂಡದ ಕೊನೆ ಎಲ್ಲಿದೆ ಎಂಬುದು ನಮಗೆ ಗೊತ್ತೇ ಇಲ್ಲ. ಅದು ಸದಾ ವಿಸ್ತರಿಸುತ್ತಲೇ ಸಾಗುತ್ತಿರುವುದರಿಂದ ನಮಗೆ ಅದರ ಕೊನೆಯನ್ನು ಕಂಡುಹಿಡಿಯಲು ಸಾಧ್ಯವಾಗದೆ ಹೋಗುತ್ತದೆ. ಸ್ನೇಹಿತರೆ, ನಮ್ಮ ಬಳಿಗೆ ಇರುವ ನೌಕೆಗಳಲ್ಲಿ ಅತ್ಯಂತ ವೇಗದ ನೌಕೆಯೇ ಅದು ಬೆಳಕಿನ ವೇಗಕ್ಕಿಂತ ತೊಂಬತ್ತು ಮಿಲಿಯನ್ ಪಟ್ಟು ನಿಧಾನವಾದ ನೌಕೆಯಾಗಿದೆ. ಹೀಗೆಂದ ಮೇಲೆ ನೀವೇ ಯೋಚಿಸಿ ನಾವು ಎಷ್ಟು ಹಿಂದೆ ಇದ್ದೇವೆಂದು. ನಾಸಾ ಕೂಡ ಈ ವಾರ್ಪ್ ಡ್ರೈವ್ನ ಸಂಶೋಧನೆಯಲ್ಲಿ ನಿಧಾನವಾಗಿ ತೊಡಗಿಸಿಕೊಂಡಿದೆ. ಮುಂದೊಂದು ದಿನ ನಾಸಾ ಈ ಪ್ರಯತ್ನದಲ್ಲಿ ಯಶಸ್ವಿಯಾಗಲೂಬಹುದು. ಆಗ ಮಾನವರು ಅಸಾಧ್ಯವಾದದ್ದೊಂದನ್ನು ಸಾಧ್ಯವಾಗಿಸುವ ದಿನಗಳು ಬರಬಹುದು. ಅಲ್ಲಿಯವರೆಗೆ ಇದೊಂದು ಕೇವಲ ಥಿಯರಿಯಾಗಿ ಉಳಿದುಕೊಳ್ಳಲಿದೆ.